ನಮಸ್ಕಾರ ಎಲ್ರಿಗೂ, ಗ್ರೀನ್ ಗಾರ್ಡನ್ಗೆ ಸ್ವಾಗತ. ನನ್ನ ಹೆಸರು ಗೀತಾ. ಇವತ್ತು ನಾನು ನಮ್ಮ ಟೆರೆಸ್ ಗಾರ್ಡನಲ್ಲಿ ಅರಳಿರುವಂಥ ಕಲರ್ ಕಲರ್ ದಾಸವಾಳ ಹೂಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಗಾರ್ಡನಲ್ಲಿ ಒಟ್ಟು 10 ಕಲರ್ ದಾಸವಾಳ ಗಿಡಗಳಿವೆ. ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮರೀದೇನೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಟೆರೆಸ್ನಲ್ಲಿ ಒಟ್ಟು 10 ಕಲರ್ ದಾಸವಾಳ ಹೂಗಳಿವೆ. ಮೊದಲಿಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಇದು multi layer peach colour, light peach colour ಇದೆ ಇದು ಹೂವು, ಮತ್ತು ಸೆಂಟ್ರಲ್ಲಿ ರೆಡ್ ಕಲರ್ ಇದೆ. ಹಾಗೆ ಇನ್ನೊಂದು ಕಲರ್ ಸಿಂಗಲ್ ಲೇಯರ್ ಫ್ರೆಂಡ್ಸ್ ಅದು, ಇದು ಡಾರ್ಕ್ ಪಿಂಕು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಕಲರು. ಇದು ಇವತ್ತು ಒಂದು ಹೂವು ಅರಳಿತು. ಹಾಗೆ ಇದು multi layer red, dark red friends. ಇದು ತುಂಬ ಸೂಕ್ಷ್ಮ ಫ್ರೆಂಡ್ಸ್. ಇದೇನಾರ ಹೂವು ಕೀಳಕ್ಕೆ ಹೋದರೆ ಪಕ್ಕದಲ್ಲಿರೋ ಮೊಗ್ಗುಗಳು ಸಹಿತ ಬಿದ್ದೋಗುತ್ತೆ ಫ್ರೆಂಡ್ಸ್. ಇದ್ರ ತೊಟ್ಟಿರುತ್ತಲ್ಲ ಫ್ರೆಂಡ್ಸ್, ಅದು ತುಂಬ ಡೆಲಿಕೇಟೆಡ್. ಹಾಗೆ ಇದೊಂದು ಸ್ಕಿನ್ ಕಲರು, ಮಧ್ಯ ಸೆಂಟ್ರಲ್ಲಿ ರೆಡ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇದು ನನ್ನ favourite colour friends, dark red, single layer. ಚಿಕ್ಕದಾಗಿದ್ದರೂ ಹೂವು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ನೋಡೋಕ್ಕೆ. ನನಗೆ ಈ ಕಲರ್ ಹೂವು ತುಂಬ ಇಷ್ಟ. ಹಾಗೆ ಈ ಒಂದು ಸಿಂಗಲ್ ಲೇಯರಲ್ಲಿ ತುಂಬ ಚೆನ್ನಾಗಿದೆ ಈ ಹೂವು ನೋಡೋಕ್ಕೆ. ಇದು multi layer dark dark colour ಇದೆ ಫ್ರೆಂಡ್ಸ್. ಇದು ಆರೆಂಜ್, ಡಾರ್ಕ್ ಆರೆಂಜ್ ಬರುತ್ತೆ, ಒಂದು ಸ್ವಲ್ಪ ರೆಡ್ ಮಿಕ್ಸ್ ಇರುತ್ತೆ ಇದರಲ್ಲಿ. ಇದು ಇವತ್ತು ಟೋಟಲ್ 3 ಹೂವುಗಳು ನಮ್ಮ ಗಿಡದಲ್ಲಿ ಅರಳಿತು ಫ್ರೆಂಡ್ಸ್. ಹಾಗೆ ಇದು ಮೊನ್ನೆ ಕಟಿಂಗ್ಸ್ ಹಾಕಿದ್ನಲ್ಲ ಅದನ್ನು ನೆರಳಲ್ಲಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೇ ಇವತ್ತು ನನ್ನ ಗಾರ್ಡನಲ್ಲಿ ಟೋಟಲ್ 6 ಗಿಡಗಳಲ್ಲಿ, ಸಾರಿ 10 ಗಿಡಗಳಲ್ಲಿ 6 ಕಲರ್ ಹೂಗಳು ಅರಳಿತ್ತು. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನೀವು ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.